ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಮಾರ್ಕೆಟು ಇಷ್ಟು ದಿನ ಬಿದ್ದಿದ್ರಿಂದ ಇವತ್ತು ಸ್ವಲ್ಪ ಏರಿದೆ, ಒಂದು ನೂರು ಪಾಯಿಂಟ್ ಏರಿದೆ. ಈ ನೂರು ಪಾಯಿಂಟ್ ಅನ್ನೋದು ಪ್ರಾಕ್ಟಿಕಲಿ ಫ್ಲ್ಯಾಟು. ಇದ್ರೂ ಹೆಂಗೆ ಹೋಗುತ್ತೆ ಅಂತ ನೋಡೋಣ. ಇದನ್ನ ಬ್ಯಾಂಕ್ ನಿಫ್ಟಿಯಿಂದ ಏರ್ಸಿದ್ದಾರೆ. ಸೊ ಈ ಬ್ಯಾಂಕಲ್ಲಿ ಏನೇನು ಸುದ್ದಿಗಳಿದೆ ಅಂತ ನೋಡೋಣ. ಸೊ ಈಗ ಬ್ಯಾಂಕ್ ನಿಫ್ಟಿನ ಏರ್ಸೋದಕ್ಕೆ ಏನೇನು ಕಾರಣಗಳು ಇರ್ಬೋದು ಅನ್ನೋದನ್ನು ಕೂಡ ನೋಡೋಣ. ಹಾಗೇನೆ ಮಾರ್ಕೆಟಲ್ಲಿ ಬೇರೆ ಏನು ನಡೀತಾ ಇದೆ, ಈ ಪ್ರಪಂಚದ ಸ್ಥಿತಿಗತಿಗಳು ಹೇಗಿದೆ, ಇದು ಹೇಗೆ ಮುಂದಕ್ಕೆ ಹೋಗುತ್ತೆ ಅನ್ನೋದನ್ನು ಸ್ವಲ್ಪ ಡೀಟೇಲ್ಡ್ ಆಗಿ ನೋಡೋಣ. ಫಸ್ಟು ಈ ಚಿನ್ನದ ಬೆಲೆಯಲ್ಲಿ ಮೇಜರಾಗಿ ಏನೂ ಚೇಂಜ್ ಇಲ್ಲ, ಒಂದು ಹತ್ತು ರೂಪಾಯಿ ಇಳಿದಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಹತ್ತು ರೂಪಾಯಿ ಅಂತ ಅನ್ನೋದು ನಥಿಂಗ್, ಚಿನ್ನ ಸ್ಟ್ರಾಂಗ್ ಆಗಿದೆ ಅಂತ ಅನ್ನೋದು ಈಗ ಸ್ಪಷ್ಟವಾಗಿದೆ. ಅಮೇರಿಕಾದಲ್ಲಿ ಬೆಲೆಗಳು ಏರುತ್ತೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ ತುಂಬ ಕಾನ್ಫಿಡೆಂಟ್ ಆಗಿ. ಕನ್ಸ್ಯೂಮರ್ ಕಾನ್ಫಿಡೆನ್ಸ್ ಕೆಳಗೆ ಬಿದ್ದಿದೆ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅಂತಂದರೆ ಟ್ರಂಪ್ ಅವರ ಆರ್ಗ್ಯುಮೆಂಟಲ್ಲಿ ಇನ್ನೊಂದು ಫಾಲ್ಸು, ಟ್ಯಾರಿಫ್ನ ಟ್ರೇಡಿಂಗ್ ಪಾರ್ಟ್ನರು ಕಟ್ಟೋದಿಲ್ಲ, ಟ್ಯಾರಿಫ್ನ ಕೊನೆಯಲ್ಲಿ ಕನ್ಸ್ಯೂಮರೇ ಕಟ್ತಾನೆ. ಕೆಲವು ಪ್ರಾಡಕ್ಟ್ಸ್ನ ಅಮೇರಿಕಾದಲ್ಲಿ ಮಾಡೋದೇ ಇಲ್ಲ, ಎಕ್ಸ್ಟ್ರಾ ಟ್ಯಾಕ್ಸಿಂದ ಅಲ್ಲಿ ತಗೊಳ್ಳೇಬೇಕಾಗುತ್ತೆ. ಇವತ್ತು ಜುಲೈ ಹದಿನೈದನೇ ತಾರೀಕು, ಜುಲೈ ಹದಿನೈದನೇ ತಾರೀಕುವರೆಗೂ ಯಾವುದೇ ಮೇಜರ್ ನೇಷನ್ ಜೊತೆ ಅಗ್ರಿಮೆಂಟ್ ಇಲ್ಲ. ಇಂಡಿಯಾಗೆ ಒಂದು ಮೇಜರ್ ಟ್ರೇಡಿಂಗ್ ಪಾರ್ಟ್ನರ್ ಇಲ್ಲ, ಇಂಡಿಯಾ ಜೊತೆ ಕೂಡ ಅಗ್ರಿಮೆಂಟ್ ಇಲ್ಲ. Major trading partners European Union, Japan, China. So ಇವ್ರ ಜೊತೆ ಬಂದ್ರೇನೆ, ಈ ಮೇಜರ್ ಟ್ರೇಡಿಂಗ್ ಪಾರ್ಟ್ನರ್ ಜೊತೆ ಬಂದ್ರೆ ಒಂದು ಅಗ್ರಿಮೆಂಟ್ ಅಂತ ಹೇಳ್ಬೋದು. ಆಸ್ ಆಫ್ now ಏನೂ ಇಲ್ಲ. ಜುಲೈ ಮುಗಿದ ಮೇಲೆ ಕೂಡ ಏನೂ ಇಲ್ಲ ಅಂತಂದರೆ ಟ್ಯಾಕೋ ಟ್ರಂಪ ಅಥವಾ ಆರ್ಡಿನರಿ ಟ್ರಂಪ ಅನ್ನೋದು ನಮಗೆ ಗೊತ್ತಾಗುತ್ತೆ. ಟ್ಯಾಕೋ ಅಂತ ಅನ್ನೋದು ಫೈನಾನ್ಷಿಯಲ್ ಟೈಮ್ಸ್ ಆಫ್ ಲಂಡನ್ ಕೊಟ್ಟಂತ ಒಂದು ಬಿರುದು. ಟ್ರಂಪ್ ಆಲ್ವೇಸ್ ಚಿಕನ್ಸ್ ಔಟ್ ಅಂತ ಅರ್ಥ. ಹಂಗಂತಂದ್ರೆ ಕೊನೆ ನಿಮಿಷದಲ್ಲಿ ಟ್ರಂಪ್ ಪಲ್ಟಿ ಹೊಡೆದು ಬಿಡ್ತಾರೆ, ಇನ್ನೂ ಟೈಮ್ ಕೊಡ್ತಾರೆ, ಟ್ಯಾರಿಫ್ ಅನ್ನೋದು ಬರೋದೇ ಇಲ್ಲ. ಅದರಿಂದ ಅವರು ಒಂದು ಕಾರಣನ ಹೇಳಿದ್ದಾರೆ. ಸೊ ಈಗ ಅವ್ರು ಅದನ್ನ ಮಾಡಲಿಲ್ಲ ಅಂದ್ರೆ ಅವ್ರ ಹೆಸರು ಕೆಟ್ಟೋಗುತ್ತೆ, ಮಾಡಿದ್ರೆ ಕಂಪನಿಯ ಎಕನಾಮಿ ಕಟ್ಟೋಗ್ಬಿಡುತ್ತೆ. ಅವ್ರು ಏನು ಮಾಡ್ತಾರೆ ಅನ್ನೋದನ್ನ ನಾವು ಕಾದಿದ್ದು ನೋಡೋಣ. ಇದೇ ಟ್ರಂಪ್ ಅವರ ಮೇನ್ ಗೇಮ್. ಇದ್ರ ಬಗ್ಗೆ ನಾನು ನಿಮ್ಮ ಹತ್ರ ಹೇಳಿದ್ದೀನಿ. ಅದಾದಮೇಲೆ ಈಗ ಇಂಡಿಯಾದಲ್ಲಿ ನ್ಯೂಸ್ ನೋಡಬೇಕು. ನಿನ್ನೆ ಇಂಡಿಯಾದಲ್ಲಿ ಬೆಲೆ ಏರಿಕೆಗಳು ಒಂದೇ ಸಲ ಕಡಿಮೆ ಆಗೋಯ್ತು, ಇತಿಹಾಸದಲ್ಲಿ ಇಲ್ಲದೇ ಇರೋಷ್ಟು ಕಡಿಮೆ ಆಗೋಯ್ತು. ಎರಡೇ ಎರಡು ಪರ್ಸೆಂಟ್ ಅಷ್ಟೇ ಬೆಲೆ ಏರಿಕೆ ಆಗಿದೆ. ಅದು ಒಂದು ಏರಿಕೆನೇ ಅಲ್ಲ. ಈ ಬೆಲೆಗಳನ್ನ ನಾವು ಕಂಪ್ಲೀಟ್ ಆಗಿ ನಮ್ಮ ಒಂದು ಚೌಕಟ್ಟೊಳಗೆ ತಗೊಂಡು ಬಂದ್ಬಿಟ್ವಿ. ರಿಸರ್ವ್ ಬ್ಯಾಂಕು ಮತ್ತು ಮಿನಿಸ್ಟ್ರಿ ಆಫ್ ಸ್ಟಾಟಿಸ್ಟಿಕ್ ಇಂಪ್ಲಿಮೇಷನ್ ಹೇಳಿದ್ದಾರೆ. ಅದರಿಂದಾನೇ ಟಕ್ ಅಂತ ಇದು ಏರಿದೆ. ಯಾವುದು? Bank Nifty. Bank Nifty ಟಕ್ ಅಂತ ಏರಿದ್ರಿಂದ ನಿಫ್ಟಿ ಕೂಡ ಏರಿದೆ. ಇದರಿಂದ ರೇಟ್ ಕಟ್ ಬರುತ್ತಾ ಅನ್ನುವಂಥ ಒಂದು ಮಾತುಕತೆ. ಇನ್ನೊಂದು ಸೈಡಲ್ಲಿ ನೋಡಿದ್ರಿ ಅಂತಂದ್ರೆ ಬೇರೆ ಕರೆನ್ಸಿಗಳೆಲ್ಲ ಡಾಲರ್ ಜೊತೆ ಗೇನ್ ಆದಂತ ಸಂದರ್ಭದಲ್ಲಿ ಡಾಲರ್ಗೆ ಅಗೇನ್ಸ್ಟ್ ಆಗಿ ನಾವು ಬಿದ್ದು ಎಂಬತ್ತೈದು ತೊಂಬತ್ತೇಳರಲ್ಲಿ ಇದ್ದೀವಿ. ನೂರು ಬಿಲಿಯನ್ ಡಾಲರ್ಗಿಂತ ಜಾಸ್ತಿ ಆರ್ ಬಿ ಐ ಮಾರಿದ್ದಾರೆ ಅಂತ ರಿಪೋರ್ಟ್ ಹೇಳ್ತಾ ಇದೆ. ಈ ನೂರು ಬಿಲಿಯನ್ ಡಾಲರ್ ಹೊರದೇಶಕ್ಕೆ ಟಾಟಾ, ಫಾರಿನ್ ಇನ್ಸ್ಟಿಟ್ಯೂಷನ್ ಇನ್ವೆಸ್ಟರ್ಸ್ ತಗೊಂಡು ಹೋಗ್ಬಿಟ್ಟಿದ್ದಾರೆ ಅಂತ ತುಂಬಾ ಜನ ರಿಪೋರ್ಟ್ ಮಾಡ್ತಾ ಇದ್ದಾರೆ. ಇನ್ಫ್ಲೇಷನ್ ಬಂದು ತಾನಾಗೆ ಕಡಿಮೆ ಆಗೋದಕ್ಕೆ ಮುಂಚೆ ರೂಪಾಯಿಯ ಬೆಲೆ ಕಡಿಮೆ ಆಯ್ತು ಅಂತಂದ್ರೆ ತುಂಬಾ ವಸ್ತುಗಳಿಗೆ ರೇಟ್ ಏರುತ್ತೆ. ಅದರಿಂದ ಈ ಇನ್ಫ್ಲೇಷನ್ ಆಂಗಲ್ ಬಗ್ಗೆ ಮಾತಾಡುವಾಗ ಕರೆನ್ಸಿನೂ ನಾವು ನೋಡ್ತಾನೆ ಇರ್ಬೇಕಾಗತ್ತೆ. ಎಕ್ಸ್ಪೋರ್ಟ್ ಮಾಡ್ದವನ್ನೆಲ್ಲ ಆಲ್ರೆಡಿ ತತ್ತರಿಸ್ತಾ ಇದ್ದಾನೆ, ಕಾಸ್ಟ್ ಕಾಂಪಿಟೇಟಿವ್ ಆಗಿಲ್ಲ. ಅದರಲ್ಲಿ first H C L result ಬಂದಿದೆ. ಹೆಚ್ ಸಿ ಎಲ್ ರಿಸಲ್ಟ್ಸು ಈ ಪಿ ಸಿ ಎಸ್ ರಿಸಲ್ಟ್ಸ್ ನ ಜೆರಾಕ್ಸ್ ಕಾಪಿ ತರ ಇದೆ. ಆದ್ರೆ ಇಲ್ಲಿ ರೆವೆನ್ಯೂನು ಕಡಿಮೆ ಆಗಿದೆ, ಪ್ರಾಫಿಟ್ ಕಡಿಮೆ ಆಗಿದೆ. ರೆವೆನ್ಯೂ ಹತ್ತು ಪರ್ಸೆಂಟ್ ಬಿದ್ದಿದೆ, ಪ್ರಾಫಿಟ್ ಹತ್ತು ಪರ್ಸೆಂಟ್ ಬಿದ್ದಿದೆ. ಸೊ ರೆವೆನ್ಯೂ ಕೂಡ ಅದಕ್ಕೆ ಈಕ್ವಲ್ ಆಗಿ ಬಿದ್ದಿದೆ. ಅಷ್ಟರೊಳಗೆ ಈ ರೋಶ್ನಿ ನಾಡರ್ ಮೇಡಮ್ ಏನ್ ಹೇಳ್ತಾರೆ, ಇದೆಲ್ಲ ಏನೂ ಇಲ್ಲ, ನಾವೇನೆ ಕಾಂಟ್ರಾಕ್ಟ್ ಬೇಡ ಅಂತ ಹೇಳಿದೀವಿ, ಮುಂದಿನ ತಿಂಗಳು ಈ ಕಾಂಟ್ರಾಕ್ಟ್ನ ನಾವು ತಗೋತೀವಿ, ಒಂದು ಒನ್ ಟೈಮ್ ಎಕ್ಸ್ಪೆನ್ಸ್ ಬರುತ್ತೆ, ಅದನ್ನ ನಾವು ಫ್ಯಾಕ್ಟರ್ ಮಾಡಿದೀವಿ. ಅದರಿಂದ EBITDA margin throughout the year ಕಡಿಮೆ ಆಗುತ್ತೆ. ಎಲ್ಲ ಸರಿ ರೀ, ಕೆಳಗಡೆ ಬಿದ್ರೂ ಮೀಸೆನಲ್ಲಿ ಮಣ್ಣು ಮೆತ್ತಿಲ್ಲ ಅಂತ ಹೇಳ್ತೀವಿ. ಬೇಸಿಕ್ಲಿ ಈ ಸಿಚುವೇಶನ್ ತುಂಬಾ ಟಫ್ ಆಗಿದೆ. ದೊಡ್ಡದಾಗಿ ರೆವೆನ್ಯೂಗಳೇನು ಏರಲ್ಲ, ಪ್ರಾಫಿಟ್ಸು ಏರಲ್ಲ ಅಂತ ಹೆಚ್ ಸಿ ಎಲ್ ಹೇಳಿದೆ. ಈಗ್ಲೂ ನಾವು ಇಪ್ಪತ್ತೆಂಟು ಟೈಮ್ ಮೂವತ್ತು ಟೈಮ್ಸ್ ಅರ್ನಿಂಗ್ಸ್ನ ಕೊಡ್ತಾ ಇದ್ವಿ ಅಂತಂದ್ರೆ ನಾವೇ ಮುಟ್ಟಾಳ್ರು. P C S H C L long term ಕರೆಕ್ಷನ್ಗೆ ತಗೋಬೇಕು. ಹಂಗೆ ತಗೊಂಡಿಲ್ಲ ಅಂತಂದ್ರೆ ಅದು ನಾವು ಮಾಡುವಂತ ತಪ್ಪು. I T sector Govinda, ಈ ಕ್ವಾರ್ಟರ್ಗೆ ಗೋವಿಂದ ಗೋವಿಂದ. ರೇಟು ಭಯಂಕರವಾಗಿ ಕರೆಕ್ಟ್ ಆದ್ರೆ ನೋಡೋಣ. ಈಗ ಇರೋಂಥ ರೇಟಲ್ಲಿ ಯಾವುದನ್ನು ಕನ್ಸಿಡರ್ ಮಾಡೋ ತರ ಇಲ್ಲ. ಇದನ್ನ ಅವಾಯ್ಡ್ ಮಾಡಿಬಿಟ್ಟು ಮುಂದಿನ ವೀಕ್ನ ನೋಡೋಣ. H D F C bank ಏನ್ ಮಾಡಿದ್ದಾರೆ ಅಂತಂದ್ರೆ, ಕರೆಕ್ಟಾಗಿ ಟೈಮ್ ನೋಡಿ ಇನ್ಫ್ಲೇಷನ್ ಬರುವಂಥ ಸಮಯದಲ್ಲಿ ನಾವು ಕ್ರೆಡಿಟ್ ಡೆಪಾಸಿಟ್ ರೇಷಿಯೋನ ನೂರ ಹತ್ತರಿಂದ ತೊಂಬತ್ತೆಂಟಕ್ಕೆ ತಗೊಂಡು ಬಂದಿದ್ದೀವಿ. ಇನ್ನೂ ಸ್ವಲ್ಪ ದಿನದಲ್ಲಿ ಇನ್ನೂ ಅದನ್ನ ಕೆಳಗಡೆ ಇಳಿಸ್ತೀವಿ. ಅದರಿಂದ ನಮಗೆ ಮುಂದೆ ಒಳ್ಳೆ ದಿನಗಳು ಇದೆ, ಭಯ ಪಡಬೇಡಿ. ಈ ತರ ಜನಗಳನ್ನ ಹಿಡಿಯೋದಕ್ಕೆ ಏಳ್ನೂರು ಬ್ರಾಂಚಸ್ನ ಇಟ್ಟಿದ್ದೀವಿ. ಬೀದಿಗೆ ಒಂದು ಬ್ರಾಂಚ್ನ ಓಪನ್ ಮಾಡ್ತೀವಿ, ನೀವು ದುಡ್ಡನ್ನ ತಗೊಂಡ್ ಬಂದು ಹಾಕಿ. ನಮಗೆ ಈ ಹೆಚ್ ಡಿ ಎಫ್ ಸಿನ ಮರ್ಜ್ ಮಾಡಿದ್ರಿಂದ ನಮಗೆ ತುಂಬಾ ಕ್ರಾಸ್ ಸೆಲ್ಲಿಂಗ್ ಅಡ್ವಾಂಟೇಜ್ ಬಂದಿದೆ. ಅವರಿಗೆಲ್ಲ ಕ್ಲೈಂಟ್ಗಳಿಗೆಲ್ಲ ನಾವು ಲೋನ್ ಕೊಡೋವಾಗ್ಲೇನೆ ಬ್ಯಾಂಕ್ ಅಕೌಂಟ್ನ ಓಪನ್ ಮಾಡ್ತೀವಿ, ಅವನಿಗೂ ಕ್ರೆಡಿಟ್ ಕಾರ್ಡ್ಗಳನ್ನ ಕೊಟ್ಟು ಅವನ್ನ ಸಾಲಗಾರನಾಗಿ ಮಾಡ್ತೀವಿ. ಹೀಗೆ ಹಲವು ತಂತ್ರಗಳನ್ನು ನಾವು ಇಟ್ಕೊಂಡಿದ್ದೀವಿ. ಇದರಲ್ಲಿ ಏನು ಹೇಳ್ತಾ ಇಲ್ಲ ಅಂತಂದರೆ, ನಿಮ್ಮ ಚಾಯ್ಸಸ್ ಪರ್ಸ್ನಲ್ ಲೋನ್ ಪೋರ್ಟ್ಫೋಲಿಯೋನೆಲ್ಲ ಮಾರಿ ನೀವು ಕ್ರೆಡಿಟ್ ಡೆಪಾಸಿಟ್ ರೇಷಿಯೋನ ಕಡಿಮೆ ಮಾಡಿದ್ರಿ. ಈ ಎಚ್ ಡಿ ಎಫ್ ಸಿನ ಮರ್ಜ್ ಮಾಡೋದಕ್ಕೆ ಮುಂಚೆ ಟ್ರಬಲ್ಡ್ ಕನ್ಸ್ಟ್ರಕ್ಷನ್ ಲೋನ್ಸ್ ಎಲ್ಲ ಇತ್ತಲ್ಲ, ಅದೆಲ್ಲ ಎಷ್ಟು ರಿಕವರಿ ಆಗಿದೆ ಅಂತ ಹೇಳಿದ್ರಿ ಅಂದರೆ ಬೆಟರ್ ಆಗುತ್ತೆ. ಯಾಕೆ ನೀವು ಚೆನ್ನಾಗಿ ಪರ್ಫಾರ್ಮ್ ಮಾಡುವಂಥ auto loan, personal loan portfolio ಇದನ್ನು ಮಾಡ್ತಾ ಇದ್ದೀರಾ ಅಂತ ಸೇರಿಸಿ ಹೇಳಿದ್ರಿ ಅಂತಂದರೆ ಚೆನ್ನಾಗಿರುತ್ತೆ. ಅದು ಮಾತ್ರ ಅಲ್ಲದೆ ಜಗದೀಶನ್ಗೆ ಅಗೇನ್ಸ್ಟ್ ಆಗಿ ಇರುವಂಥ ಎಫ್ ಐ ಆರ್ನ ಸುಪ್ರೀಂ ಕೋರ್ಟು ವಾಶ್ ಮಾಡ್ತಾ ಇಲ್ಲ, ಹೈಕೋರ್ಟು ಕೇಳ್ತಾನೇ ಇದೆ. ನಿನ್ನೆನೋ ಮೊನ್ನೆನೋ ಒಂದು ಹೊಸ ಕಂಪ್ಲೇಂಟ್ ಬಂದಿದೆ. ಏನು ಕಂಪ್ಲೇಂಟು ಅಂತಂದರೆ, ಎಚ್ ಡಿ ಎಫ್ ಸಿ ಬ್ಯಾಂಕಲ್ಲಿ ಇರುವಂಥ ಕೆಲವು N R I managers, that is N R I division ನೋಡುವಂಥ ಮ್ಯಾನೇಜರ್ಸು ಏನು ಮಾಡಿದ್ದಾರೆ ಅಂತಂದರೆ, ಕ್ಲೈಂಟ್ಗಳಿಗೆ ಎಫ್ ಡಿಗೆ ಅಗೇನ್ಸ್ಟ್ ಆಗಿ ಲೋನ್ ಕೊಟ್ಟು, ಎನ್ ಆರ್ I F ಡಿಗೆ ಲೋನ್ ಕೊಟ್ಟು, ಆ ಡಾಲರ್ನ ಇಟ್ಕೊಂಡು ಅವರಿಗೆ ಕ್ರೆಡಿಟ್ ರಿಸ್ಕ್ ಜೊತೆ ಟೈರ್ ಒನ್ ಬಾಂಡ್ನ ಮಾರಿದ್ದಾರೆ. ನಿಮಗೆ ಗೊತ್ತಲ್ಲ, ಕ್ರೆಡಿಟ್ ಸ್ವೀಸು ಹೊರಟೋಯ್ತು. ಆ ಟೈರ್ ಒನ್ ಬಾಂಡು ವರ್ತ್ಲೆಸ್ ಆಗಿ ಬದಲಾಗಿದೆ. ನಮಗೆ ಗೊತ್ತಿಲ್ಲದೇನೆ ಮಾರಿದ್ದಾರೆ, ನಮಗೆ ಅದರ ಬಗ್ಗೆ ಏನೂ ಗೊತ್ತಿಲ್ಲ ಅಂತ ಇಪ್ಪತ್ತೈದು ಎನ್ ಆರ್ ಐಸು ನಾಲ್ಕು ಸಿಟಿಯಲ್ಲಿ, ನಾರ್ತ್ ಇನ್ ವೆಸ್ಟರ್ನ್ ಇಂಡಿಯಾದಲ್ಲಿ ಹೇಳಿದ್ದಾರೆ. ಇದಕ್ಕೆ ಮ್ಯಾನೇಜರ್ಸೇ ಜವಾಬ್ದಾರಿ, ಇದರ ಬಗ್ಗೆ ನಮಗೇನೂ ಗೊತ್ತಿಲ್ಲ, ನಾವು ಹಾಲು ಕುಡಿಯೋಂಥ ಮಗು, ನಮ್ಮನ್ನ ಯಾಮಾರಿಸ್ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದು ಎಕನಾಮಿಕ್ ಅಫೆನ್ಸಸ್ ಈ ಕೇಸ್ನ ಕೇಳ್ತಾ ಇದೆ. ಇದರಲ್ಲಿ ಏನು ಅಂತಂದ್ರೆ, ಬರೀ ಮಾರಿದ್ದು ಈ ಸೆಲ್ಲಿಂಗ್ ಮಾತ್ರ ಇಲ್ಲ, ಇದರಲ್ಲಿ ಇನ್ನೂ ಒಂದು ಪ್ರಾಬ್ಲಮ್ ಇದೆ. ಏನು ಆ ಪ್ರಾಬ್ಲಮ್ ಅಂತಂದ್ರೆ, ಅದನ್ನು ತಗೊಳ್ಳೋದಕ್ಕೂ ಲೋನ್ ಕೊಟ್ಟಿದ್ದೀರಾ. ಇನ್ನೊಂದು ಏನಂತಂದ್ರೆ, ಈ ಫಾರ್ಮಲ್ಲಿ ಮಿನಿಮಮ್ ಎಷ್ಟು ಇನ್ಕಮ್ ಅಂತ ಇದ್ರೇನೆ ನೀವು ಆ ಟೈರ್ ಒನ್ ಬಾಂಡ್ನ ತಗೋಬೋದು ಅಂತ ಇದೆ. ಅದು hundred and fifty thousand dollars ಹತ್ರ ಇದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಈ ಎನ್ ಆರ್ ಐಗಳಿಗೆಲ್ಲ ನಲವತ್ತು ಸಾವಿರ ಡಾಲರ್ ಅಷ್ಟೇ ಸಂಬಳ. ಸೊ ಈ ಇಪ್ಪತ್ತೈದು ಕೋಟಿ ಲಾಸ್ನ ಎಚ್ ಡಿ ಎಫ್ ಸಿ ಬ್ಯಾಂಕ್ಗೆ ಕಟ್ಟಬೇಕಾ, ಅದರ ಸ್ಟ್ಯಾಂಡರ್ಡ್ಸು ಹೇಗೆ ರಿಯಾಕ್ಟ್ ಮಾಡ್ತಾರೆ ಅನ್ನೋದನ್ನ ನಾವು ನೋಡಬೇಕು. ಇವತ್ತು ಬೆಳಗ್ಗೆ ಓಪನ್ ಆದಾಗಲೇ ತೇಜಸ್ ನೆಟ್ವರ್ಕ್ನ ಧಮಾರ್ ಅಂತ ಹಾಕಿದ್ರು. ಯಾಕಪ್ಪ ಇಳೀತು ಅಂತ ನೋಡಿದ್ರೆ, ರೆವೆನ್ಯೂ ಕಡಿಮೆ ಆಗಿದೆ, ಅದೇ ಸಮಯದಲ್ಲಿ ಲಾಸ್ ಏರೋಗಿದೆ. ಏನು ಪ್ರಾಬ್ಲಮ್ ಅಂತ ಮ್ಯಾನೇಜ್ಮೆಂಟ್ ಕಮೆಂಟ್ರಿನಲ್ಲಿ ನೋಡಿದ್ರೆ, B S N L order ಈ ಕ್ವಾರ್ಟರ್ಗೆ ಬರ್ದಂಗೆ ಮುಂದಿನ ಕ್ವಾರ್ಟರ್ಗೆ ಹೋಗ್ಬಿಡ್ತು. Quarter on quarter order in growth same ಆದ್ರೂ ಇದೆ, ಬಟ್ ಡೆಲಿವರಿ ಮಾಡುವಾಗ ಅದು ಡಿಲೇ ಆಗಿದ್ರಿಂದ ಈ ಲಾಸು ಬುಕ್ ಆಗಿರೋ ತರ ಕಾಣ್ತಾ ಇದೆ. ಇದರಿಂದಾನೇ ಈ ಸ್ಮಾಲ್ ಕ್ಯಾಪು, ಮಿಡ್ ಕ್ಯಾಪು ಇದ್ರ ಪಕ್ಕ ಎಲ್ಲ ಹೋಗಬೇಡಿ ಅಂತ ನಿಮ್ಗೆ ಸ್ಪಷ್ಟವಾಗಿ ಹೇಳೋದು. ಟಾಟಾ ಟೆಕ್ನಾಲಜೀಸು ವಜ್ರದ ಸೂಜಿನೇ, ನಲವತ್ತೆರಡು ಟೈಮ್ ಅರ್ನಿಂಗ್ಸು. ಆದ್ರೆ ತುಂಬಾ ಜನ ಕೇಳ್ತಾನೇ ಇರ್ತೀರಾ, ಅದಕ್ಕೆ ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಪ್ರಾಫಿಟ್ಟು ಐದು ಪರ್ಸೆಂಟ್ ಅಷ್ಟೇ ಏರಿದೆ. ಇದು ಫಿಫ್ಟಿ ಟೈಮ್ಸು ಸಿಕ್ಸ್ಟಿ ಟೈಮ್ಸ್ ಅರ್ನಿಂಗ್ಸ್ನ ಜಸ್ಟಿಫೈ ಮಾಡುತ್ತೆ ಅಂತ ಅನ್ನೋದು not possible. ಈ ಸ್ಟಾಕ್ನ ಕನ್ಸಿಡರ್ ಮಾಡದೇ ಇರೋವಂಥದ್ದೇ ನಮಗೆ ಒಳ್ಳೆಯದು ಅಂತ ಹೇಳ್ಬೋದು. ಅದಾದಮೇಲೆ ಸ್ಪಂದನ ಸ್ಫೂರ್ತಿ ಇವತ್ತು ಒಂದು ಏಳೆಂಟು ಪರ್ಸೆಂಟ್ ಏರಿದೆ. ಇವತ್ತು ಒಂದು ಬೋರ್ಡ್ ಮೀಟಿಂಗ್ನ ಹಾಕಿ ಕೆನರಾ ಕ್ಯಾಪಿಟಲ್ಲು ಮತ್ತು ಬೇರೆ ಕಂಪನಿಗಳು ದುಡ್ಡನ್ನ ಹೇಗೆ ತಗೊಂಡು ಬಂದು ಹಾಕ್ಬೋದು, ಒಂದು ಏಳ್ನೂರೈವತ್ತು ಕೋಟಿಯಿಂದ ಸಾವಿರ ಕೋಟಿ ಇನ್ಫ್ಯೂಸ್ ಮಾಡಬೇಕು ಅಂತಂದರೆ ಎಲ್ರಿಗೂ ಕಾನ್ಫಿಡೆನ್ಸ್ ಬರುತ್ತೆ, ಕ್ರೆಡಿಟರ್ಗೂ ಕಾನ್ಫಿಡೆನ್ಸ್ ಬರುತ್ತೆ ಅಂತ ಅವರು ಒಂದು ನಿಯರ್ಲಿ ಒಂದು ತೌಸಂಡ್ ಕ್ರೋರ್ಸ್ನ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ಅದನ್ನು ಇವತ್ತು ಹೇಗೆ ರೈಟ್ಸ್ ಇಶ್ಯೂ ಹಾಕ್ಬೋದು ಅಂತ ಒಂದು ಬೋರ್ಡ್ ಮೀಟಿಂಗ್ ಇದೆ. ಆ ಬೋರ್ಡ್ ಮೀಟಿಂಗಲ್ಲಿ ಮೀಟ್ ಮಾಡಿ ಡಿಸ್ಕಸ್ ಮಾಡ್ತೀವಿ ಅನ್ನೋದಾಗಿ ಇಲ್ಲಿ ಹೇಳಿದ್ದಾರೆ. ಇವತ್ತು ನೈಟು ಇದರ ಡೀಟೇಲ್ಸ್ ಬರುತ್ತೆ, ನಾಳೆ ಅದನ್ನ ನಾನು ನಿಮಗೆ ಹೇಳ್ತೀನಿ. ಕರ್ನಾಟಕ ಬ್ಯಾಂಕ್ ಅಲ್ಲಿ ಭಟ್ ಅಂತ ಒಬ್ಬರನ್ನ ಪ್ರಮೋಟ್ ಮಾಡಿದ್ದಾರೆ. ಅವರು ಸಿ ಒ ಆಗಿ ಇದ್ರು, ಅವರು ಇಂಟರ್ನ್ ಸಿಇಒ ಆಗಿ ಇರ್ತಾರೆ ಅಂತ ಬೋರ್ಡ್ ಅವರು ಹೇಳಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತರಿಂದ ಅವರು ಇನ್ನೂ ಆ ಕರ್ನಾಟಕ ಬ್ಯಾಂಕ್ ಅಲ್ಲಿ ಇದ್ದಾರೆ. ಕ್ಲರ್ಕ್ ಆಗಿ ಕೆಲ್ಸಕ್ಕೆ ಸೇರ್ಕೊಂಡು ಅವರೇನೆ ಮುಂದಿನ ಸಿಇಒ ವರ್ಗೂ ಬ್ಯಾಂಕ್ ನ ನಡೆಸ್ತಾರೆ. ಏನಾದ್ರೂ ಹೊಡೆದ್ರೆ ಅವರು ಎಂ ಡಿನೂ ಆಗ್ತಾರೆ, ಚೇರ್ಮನ್ ಆಗ್ತಾರೆ. ಅರವತ್ಮೂರು ವರ್ಷ ವಯಸ್ಸಾಗಿದೆ, ಇನ್ನು ಏಳು ವರ್ಷ ಅವ್ರಿಗೆ ಸರ್ವಿಸ್ ಇದೆ. ಈ ಲೈಫ್ ಅಟ್ ಕರ್ನಾಟಕ ಬ್ಯಾಂಕ್ ನ ಸ್ಪೆಂಡ್ ಮಾಡಿದಂತವ್ರು ಅವರು ಒಳಗಡೆ ಬಂದ್ರೆ ಇದು ರಿಸಲ್ಟ್ ಇನ್ನೂ ಚೆನ್ನಾಗಿರುತ್ತೆ ಅಂತ ಎದುರು ನೋಡ್ತಾ ಇದ್ದಾರೆ. ಟೆಸ್ಲಾ ಮಾಡೆಲ್ ವೈ ಅನ್ನೋದನ್ನ ಬಾಂಬೆನಲ್ಲಿ ಲಾಂಚ್ ಮಾಡಿದ್ದಾರೆ. ಅದನ್ನ ಆ ಊರು ಚೀಫ್ ಮಿನಿಸ್ಟರ್ ದೇವೇಂದರ್ ಇದ್ದಾರೆ. ಅರವತ್ತು ಲಕ್ಷ ರೂಪಾಯಿ ಗಾಡಿಯ ಬೆಲೆ. ಇವೇನೇ ಫಸ್ಟ್ ಲಾಂಚ್. ಇವೇ ತರ ಹಲವು ವೆಹಿಕಲ್ಸ್ ಇನ್ಮೇಲೆ ಲಾಂಚ್ ಆಗುತ್ತೆ. ಇಂಡಿಯಾದಲ್ಲಿ ಇದು ಸಕ್ಸಸ್ಫುಲ್ ಆಗ್ಬೇಕು ಅಂತಂದ್ರೆ ಸೇಲ್ಸ್ ಚೆನ್ನಾಗಿರುತ್ತೆ. ಆ ಕೆ ಶೇಪ್ ರಿಕವರಿ ಮೇಲ್ ಹೋಗ್ತಾ ಇದೆ. Benz, B M W, Audi ಅನ್ನುವಂಥ ಸೇಲ್ಸ್ ಟೆಸ್ಲಾಗೆ ಬದಲಾಗೋದಕ್ಕೆ ಎಂಟ್ರಿ ಲೆವೆಲ್ ವೆಹಿಕಲ್ಸ್ ಇಂದ, ಡೀಸೆಲ್ ಇಂದ, ಪೆಟ್ರೋಲ್ ಇಂದ ಎಲೆಕ್ಟ್ರಿಕ್ ವೆಹಿಕಲ್ಸ್ ಆಗಿ ಬದಲಾಗೋದಕ್ಕೆ ಇನ್ನು ತುಂಬಾ ವರ್ಷಗಳಾಗುತ್ತೆ ಅಂತ ನಾನು ನಂಬ್ತೀನಿ. ಇದೇನೇ ಇವತ್ತಿನ ಸುದ್ದಿ. ಮಾರ್ಕೆಟು ನಿಮಗೆ ಅವಕಾಶಗಳನ್ನ ತುಂಬಾ ಕೊಡ್ತಿದೆ. ಧನ್ಯವಾದಗಳು. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಅಂಡ್ ರಿಲೇಟಿವ್ಸ್ಗೆ ಕಳಿಸಿ, ಅವರಿಗೆ ನೋಡೋದಕ್ಕೆ ಹೇಳಿ. ಈ ವಿಡಿಯೋ ಇಷ್ಟ ಆಗಿದೆ, ವಿಡಿಯೋನ ಲೈಕ್ ಮಾಡೋದಕ್ಕೆ ಹೇಳಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳಿ, ಬೆಲ್ ನೋಟಿಫಿಕೇಶನ್ ತಟ್ಟೋದಕ್ಕೆ ಹೇಳಿ. ಧನ್ಯವಾದಗಳು.